ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣ 6 ದಿನ ಎಸ್ಐಟಿ ಕಸ್ಟಡಿಗೆ ಪಡೆಯಲಾಗಿದೆ. ಇಂದಿನಿಂದ ಎಸ್ಐಟಿ ಅಸಲಿ ವಿಚಾರಣೆ ಆರಂಭವಾಗಲಿದೆ. 3 ಅತ್ಯಾಚಾರ ಕೇಸ್ ಸುಳಿಯಲ್ಲಿ ಸಿಲುಕಿರುವಂತಹ ಪ್ರಜ್ವಲ್ಗೆ ಸಂಕಷ್ಟ ಎದುರಾಗಿದೆ. ಹಾಗಾದ್ರೆ ನಿನ್ನೆ ಕೋರ್ಟ್ನಲ್ಲಿ ಏನೆಲ್ಲ ವಿಚಾರಣೆ ನಡೀತು, ಬನ್ನಿ ರಿಪೋರ್ಟ್ ನೋಡೋಣ.
ಅತ್ಯಾಚಾರ ಆರೋಪಿ ಪ್ರಜ್ವಲ್ 6 ದಿನ ಎಸ್ಐಟಿ ಕಸ್ಟಡಿಗೆ. ಪ್ರಜ್ವಲ್ ರೇವಣ್ಣ ಅಸಲಿ ವಿಚಾರಣೆ ಇಂದಿನಿಂದ ಆರಂಭ. ಒಂದು ತಿಂಗಳು ಬರೋಬ್ಬರಿ 34 ದಿನ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದ ಪ್ರಜ್ವಲ್ ರೇವಣ್ಣರನ್ನ ಮೇ 30ರ ಮಧ್ಯರಾತ್ರಿ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ರು. ಮ್ಯೂನಿಕ್ನಿಂದ ತಡರಾತ್ರಿ ಬೆಂಗಳೂರಿಗೆ ಆಗಮಿಸಿದ ಪ್ರಜ್ವಲ್ರನ್ನ ಲಾಕ್ ಮಾಡಿದ್ರು. ಪ್ರಜ್ವಲ್ ಕಾಲಿಡ್ತಿದ್ದಂತೆ ಶಾಕ್ ಎದುರಾಗಿತ್ತು. ಇಮಿಗ್ರೇಷನ್ ಕ್ಯೂನಲ್ಲಿ ಬರ್ತಿದ್ದ ಪ್ರಜ್ವಲ್ನ ಪಕ್ಕಕ್ಕೆ ಬರುವಂತೆ ಅಧಿಕಾರಿಗಳು ಕರೆದ್ರು. ಗಾಬರಿಯಿಂದಲೇ ನನ್ನನ್ನ ಮುಟ್ಟಬೇಡಿ, ನಾನು ನಿಮ್ಮ ಜೊತೆ ಬರ್ತೇನೆ ಅಂತ ಹೇಳಿದ ಪ್ರಜ್ವಲ್ ಲಾಯರ್ಗೆ ಕರೆ ಮಾಡೋದಾಗಿ ಫೋನ್ ಕೇಳಿದ್ರಂತೆ.
ಅಂಬರೀಷ್ ತೈವಾನ್ ಸೀಬೆ ಕೃಷಿ ಮಾಡಿ ಎಕರೆಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇದಕ್ಕೆ ಅವಕಾಶ ಕೊಡದ ಅಧಿಕಾರಿಗಳು ಮೊಬೈಲ್ ವಶಕ್ಕೆ ಪಡೆದು ಹಿಂಬದಿ ಗೇಟ್ನಿಂದ ಹೊರ ಕರೆ ತಂದಿದ್ರು. ಬಳಿಕ ಬಂಧಿಸಿ ಮಹಿಳೆ ಅಧಿಕಾರಿಗಳ ಜೊತೆಗೆ ಎಸ್ಐಟಿ ಕಚೇರಿಗೆ ಕರೆದೊಯ್ದಿದ್ರು. ಇನ್ನು ಅಶ್ಲೀಲ ವಿಡಿಯೋ ಪ್ರಕರಣ, ಪೆನ್ ಡ್ರೈವ್ ಕೇಸ್, ಪ್ರಜ್ವಲ್ ವಿರುದ್ಧದ ಅತ್ಯಾಚಾರ ಆರೋಪದ ಅಸಲಿ ತನಿಖೆ, ಅಸಲಿ ವಿಚಾರಣೆ ಶುರುವಾಗಿದೆ. ಕೋರ್ಟ್ನಲ್ಲಿ ಜಡ್ಜ್ ಎದುರು ಕೈ ಕಟ್ಟಿ ನಿಂತಿದ್ದ ಪ್ರಜ್ವಲ್. ಏರ್ಪೋರ್ಟ್ನಲ್ಲಿ ಪ್ರಜ್ವಲ್ ಅರೆಸ್ಟ್ ಮಾಡಿದ್ದ ಎಸ್ಐಟಿ ಅಧಿಕಾರಿಗಳು ನಿನ್ನೆ ಬೆಂಗಳೂರಿನ 42ನೇ ಎಸಿಎಂಎಂ ಕೋರ್ಟ್ಗೆ ಹಾಜರುಪಡಿಸಿದ್ರು. ಮಧ್ಯಾಹ್ನ 3 ಗಂಟೆಗೆ ಪ್ರಜ್ವಲ್ ಕೇಸ್ ಕೈಗೆತ್ತಿಕೊಂಡ ಕೋರ್ಟ್ ವಿಚಾರಣೆ ನಡೆಸಿತು. ಎಸ್ಐಟಿ ಪರ ಎಸ್ಪಿಪಿ ಅಶೋಕ್ ನಾಯಕ್, ಪ್ರಜ್ವಲ್ ಪರ ವಕೀಲ ಅರುಣ್ ವಾದ ಮಂಡಿಸಿದ್ರು. ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಪ್ರಜ್ವಲ್ರನ್ನ ಜೂನ್ 6ರ ತನಕ ಎಸ್ಐಟಿ ಕಸ್ಟಡಿಗೆ ನೀಡಿ ಆದೇಶ ಹೊರಡಿಸಿದೆ. ಅಲ್ಲದೆ ಪ್ರತಿದಿನ ವಕೀಲರ ಭೇಟಿಗೆ 1 ಗಂಟೆ ಸಮಯಾವಕಾಶ ನೀಡಿದೆ. ಕಸ್ಟಡಿ ಅವಧಿಯಲ್ಲಿ ಕಿರುಕುಳ ನೀಡಬಾರದು, ಅಗತ್ಯವಿದ್ರೆ ವೈದ್ಯಕೀಯ ಚಿಕಿತ್ಸೆ ಒದಗಿಸಿ ಅಂತ ಕೋರ್ಟ್ ಸೂಚನೆ ನೀಡಿದೆ. ಹಾಗಾದ್ರೆ ನಿನ್ನೆ ಕೋರ್ಟ್ನಲ್ಲಿ ಏನೆಲ್ಲ ವಿಚಾರಣೆ ಆಯಿತು? ಎಸ್ಪಿಪಿ ಮತ್ತು ಪ್ರಜ್ವಲ್ ಪರ ವಕೀಲರ ವಾದ ಏನಿತ್ತು? ವಿಚಾರಣೆಯ ಕಂಪ್ಲೀಟ್ ಮಾಹಿತಿಯನ್ನ ಎಳೆ ಎಳೆಯಾಗಿ ತೋರಿಸ್ತೀವಿ ನೋಡಿ.
ಪ್ರಜ್ವಲ್ ಮೇಲೆ ಅತ್ಯಾಚಾರದ ಆರೋಪ ಇದೆ. ಚುನಾವಣೆಗೆ ಮುನ್ನ ಈತನ ಅಶ್ಲೀಲ ದೃಶ್ಯ ವೈರಲ್ ಆಗಿದೆ. ಕೆಲ ತಿಂಗಳ ಹಿಂದೆ ಮಾಧ್ಯಮದಲ್ಲಿ ಪ್ರಸಾರ ಮಾಡದಂತೆ ತಡೆ ತಂದಿದ್ರು. ತಪ್ಪು ಮಾಡದಿದ್ರೆ ಈ ವಿಡಿಯೋ ಹಂಚಿದವರ ವಿರುದ್ಧ ಈತ ಕ್ರಮವೇಕೆ ಕೈಗೊಳ್ಳಲಿಲ್ಲ? ಈತ ಒಬ್ಬ ವಿಕೃತ ಕಾಮಿ, ಈತ ವಿಚಿತ್ರ ವ್ಯಕ್ತಿ. ತನ್ನದೇ ಅಶ್ಲೀಲ ದೃಶ್ಯವನ್ನ ಚಿತ್ರೀಕರಿಸಿದ್ದಾನೆ. ಮಹಿಳೆಯರ ಅಶ್ಲೀಲ ದೃಶ್ಯವನ್ನ ಈತ ವಿಡಿಯೋ ಮಾಡಿದ್ದಾನೆ. ಮಹಿಳೆಯರಿಗೆ ವಾಟ್ಸಪ್ ಕಾಲ್ ಮಾಡಿ ಬಟ್ಟೆ ಬಿಚ್ಚುವಂತೆ ಕೇಳಿದ್ದಾನೆ.
ಹೀಗಂತ ಅಶೋಕ್ ನಾಯಕ್ ವಾದ ಮಂಡಿಸಿದ್ರು. ಈ ವೇಳೆ ನೀವು ಸ್ಟೋರಿ ಹೇಳಬೇಡಿ, ಕಸ್ಟಡಿಗೆ ಬಂಧನದ ಕಾರಣ ತಿಳಿಸಿ ಅಂತ ಜಡ್ಜ್ ಸೂಚನೆ ಕೊಟ್ರು. ನಂತರ ಅಶೋಕ್ ನಾಯಕ್ ವಾದ ಮುಂದುವರೆಸಿದ್ರು.
ಈತ ವಿಡಿಯೋ ವೈರಲ್ ಆದ ಬಳಿಕ ದೇಶ ಬಿಟ್ಟು ಹೋಗಿದ್ದ. ಹೊರದೇಶಕ್ಕೆ ಹೋಗಲು ಹಲವರ ಪಾತ್ರ ಇದೆ, ಸಂಚಿದೆ. ಈತನನ್ನ ಬಂಧಿಸಿ ತನಿಖೆಗೆ ಒಳಪಡಿಸಿದ್ರೆ ಸತ್ಯ ತಿಳಿಯಲಿದೆ. ವಿಡಿಯೋ ವೈರಲ್ ಆದ ನಂತರ ಹಲವು ಮಹಿಳೆಯರು ಸಂಕಷ್ಟದಲ್ಲಿದ್ದಾರೆ. ಮಹಿಳೆಯರ ಪತಿಯರು ಅವರನ್ನ ಸಂಶಯದ ದೃಷ್ಟಿಯಿಂದ ನೋಡುತ್ತಿದ್ದಾರೆ. ಈತನ ಮೊಬೈಲ್ ವಶಕ್ಕೆ ಪಡೆದು ಅದರಲ್ಲಿನ ವಿಡಿಯೋ ಪಡೆಯಬೇಕಿದೆ. ಡ್ರೈವರ್ನಿಂದ ಮೊಬೈಲ್ ಮಾತ್ರ ರಿಕವರಿ ಮಾಡಲಾಗಿದೆ. ಇವನ ಮೊಬೈಲ್ ಲಾಕ್ ಸಿಸ್ಟಮ್ ಇದೆ. ಇವನು ಹಾಗೂ ಮಧು ಎಂಬುವನ ಫೇಸ್ ಲಾಕ್ ಸಿಸ್ಟಮ್ ಇದೆ. ಇದನ್ನ ವಶಕ್ಕೆ ಪಡೆದು ತನಿಖೆ ನಡೆಸಬೇಕಿದೆ. ತಪ್ಪಿಸಿಕೊಂಡು ಹೋಗಲೆಂದೇ ಈತ ದೇಶ ಬಿಟ್ಟು ಹೋಗಿದ್ದಾನೆ. ಇದು ಗ್ಲೋಬಲ್ ನ್ಯೂಸ್ ಆಗಿದೆ.
ಹೀಗಂತ ವಾದ ಮುಂದಿಟ್ಟ ಅಶೋಕ್ ನಾಯಕ್, ಈ ಕೇಸಲ್ಲಿ ಜೀವಾವಧಿ ಶಿಕ್ಷೆಗೆ ಅವಕಾಶವಿದೆ, ಹೀಗಾಗಿ 15 ದಿನ ಎಸ್ಐಟಿ ಕಸ್ಟಡಿಗೆ ನೀಡುವಂತೆ ಮನವಿ ಮಾಡಿದ್ರು. ಇದಾದ ನಂತರ ಪ್ರಜ್ವಲ್ ಪರ ವಕೀಲ ಅರುಣ್ ವಾದ ಮಂಡಿಸಿದ್ರು. ಸಂತ್ರಸ್ತೆ ಅತ್ಯಾಚಾರ ಮಾಡಿದ್ದರೆಂದು ಮೊದಲು ದೂರು ನೀಡಿಲ್ಲ. ಈ ಸಂತ್ರಸ್ತೆಯ ಯಾವುದೇ ದೃಶ್ಯ ರೆಕಾರ್ಡ್ ಆಗಿಲ್ಲ. 4 ವರ್ಷದ ಹಳೆಯ ಪ್ರಕರಣವೆಂದು ದೂರಿನಲ್ಲಿದೆ. ಏಪ್ರಿಲ್ 28ರಿಂದ ಮೇ 2ರವರೆಗೆ ಯಾವುದೇ ಅತ್ಯಾಚಾರದ ಉಲ್ಲೇಖವಿಲ್ಲ. ಸಿಆರ್ಪಿಸಿ 161 ಹೇಳಿಕೆ ನಂತರ ಅತ್ಯಾಚಾರ ಆರೋಪ ದಾಖಲಾಗಿದೆ. ಜಾಮೀನು ನೀಡಬಹುದಾಗಿದ್ದ ಈ ಕೇಸನ್ನ ಜಾಮೀನು ರಹಿತ ಮಾಡಿದ್ದಾರೆ. ಲೈಂಗಿಕ ದೌರ್ಜನ್ಯ ಕೇಸನ್ನ ಅತ್ಯಾಚಾರದ ಕೇಸಾಗಿ ಪರಿವರ್ತಿಸಿದ್ದಾರೆ. ಮಹಿಳಾ ತನಿಖಾಧಿಕಾರಿ ಸಂತ್ರಸ್ತೆಯ ಹೇಳಿಕೆ ದಾಖಲಿಸಬೇಕು, ವಿಡಿಯೋ ರೆಕಾರ್ಡ್ ಮಾಡಬೇಕೆಂಬ ನಿಯಮವಿದೆ. ಆದರೆ ರೆಡಿಮೇಡ್ ದೂರನ್ನ ಸ್ವೀಕರಿಸಲಾಗಿದೆ. ಬೇರೆ ಪ್ರಕರಣಗಳನ್ನ ಉಲ್ಲೇಖಿಸಿ ಈ ಕೇಸಲ್ಲಿ ಕಸ್ಟಡಿ ಪಡೆಯುವಂತಿಲ್ಲ. 15 ದಿನ ಪೊಲೀಸ್ ಕಸ್ಟಡಿ ಏಕೆ ಬೇಕು ತಿಳಿಯುತ್ತಿಲ್ಲ. ಪ್ರಜ್ವಲ್ ತನಿಖೆಗೆ ಸಹಕರಿಸಲು ಸಿದ್ಧವಾಗಿದ್ದು ಒಂದು ದಿನ ಕಸ್ಟಡಿಗೆ ನೀಡಿ ಸಾಕು. ಹೀಗೆ ವಾದ ಪ್ರತಿವಾದ ಮುಗಿದ ಬಳಿಕ ಆದೇಶ ಹೊರಡಿಸಿದ ಕೋರ್ಟ್ ಪ್ರಜ್ವಲ್ರನ್ನ ಎಸ್ಐಟಿ ಕಸ್ಟಡಿಗೆ ನೀಡಿದೆ. ವಿಚಾರಣೆ ಆರಂಭದಲ್ಲಿ ಅಧಿಕಾರಿಗಳು ಏನಾದರೂ ಟಾರ್ಚರ್ ಕೊಟ್ರಾ ಎಂಬ ಜಡ್ಜ್ ಪ್ರಶ್ನೆಗೆ ಉತ್ತರಿಸಿದ ಪ್ರಜ್ವಲ್, ಶೌಚಾಲಯದ ವಾಸನೆ ಜಾಸ್ತಿ, ಕೊಠಡಿ ಕ್ಲೀನ್ ಇರಲಿಲ್ಲ, ಬಿಟ್ರೆ ಬೇರೇನೋ ಟಾರ್ಚರ್ ಇಲ್ಲ ಅಂತ ಹೇಳಿದ್ದಾರೆ. ಅದೇನೇ ಹೇಳಿ, ಅತ್ಯಾಚಾರ ಆರೋಪದಲ್ಲಿ ಎಸ್ಐಟಿಗೆ ಲಾಕ್ ಆಗಿರುವ ಪ್ರಜ್ವಲ್ ಇಂದಿನಿಂದ ಯಾವ ರೀತಿ ತನಿಖೆಗೆ ಸಹಕರಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ರಮೇಶ್, ಪ್ರಜ್ವಲ್ ಜೊತೆ ರಾಜಪ್ಪ, TV9 Bengaluru.